ಆಚಾರ್ಯ ಚಾಣಕ್ಯನನು ತನ್ನ ಚಾಣಕ್ಯ ನೀತಿಯಲ್ಲಿ ಜೀವನದ ಅನೇಕ ಅಂಶವನ್ನು ವಿವರಿಸ್ತಾನೆ. ಕರ್ಮ, ಧರ್ಮ, ಆಹಾರದ ಗೌರವ, ಅತಿಥಿ ಸಂಸ್ಕಾರ ಇವುಗಳಲ್ಲಿ ಪಾಲಿಸಿದರೆ ಆರ್ಥಿಕ ಸಮೃದ್ಧಿ ಸಿಗುತ್ತದೆ ಎಂದು ಹೇಳ್ತಿದ್ದಾರೆ. ಫ್ರೀಡಮ್ ಟಿವಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಚಾರ್ಯ ಚಾಣಕ್ಯನನ್ನು ನಾವು ಮಹಾನ್ ಅರ್ಥಶಾಸ್ತ್ರಜ್ಞ ಎಂದು ತಿಳಿದಿದ್ದೇವೆ. ಹಾಗೆಯೇ ಈ ವ್ಯಕ್ತಿ ನಿಪುಣ ತಂತ್ರಜ್ಞಾನ ಮತ್ತು ರಾಜತಾಂತ್ರಿಕ ಎಂಬುದನ್ನು ಮರಿಬೇಡಿ. ಅಂದ್ರೆ ದೃಷ್ಟಿಕೋನಗಳು ಮತ್ತು ನೈತಿಕ ಸಲಹೆಗಳು ಇಂದಿಗೂ ಅಷ್ಟೇ ಜನಪ್ರಿಯತೆ ಆಗಿವೆ. ಚಾಣಕ್ಯನನ್ನು ತನ್ನ ನೀತಿಗಳ ಬಗ್ಗೆ ಒಂದು ಪುಸ್ತಕಗಳನ್ನೇ ಬರೆದಿದ್ದಾನೆ. ಅದನ್ನು ನಾವು ಚಾಣಕ್ಯ ನೀತಿ ಎಂದು ಕರೆಯುತ್ತೇವೆ. ಚಾಣಕ್ಯ ತನ್ನ ನೀತಿಯಲ್ಲಿ ಜೀವನದ ಅನೇಕ ಅಂಶಗಳನ್ನು ವಿವರಿಸಲಾಗಿದೆ. ವ್ಯಕ್ತಿಯ ಒಳ್ಳೆ ಮತ್ತು ಕೆಟ್ಟ ದಿನಗಳು, ವೈವಾಹಿಕ ಜೀವನ, ವೃತ್ತಿ ಜೀವನದ ಸೇರಿದಂತೆ ಅನೇಕ ವ್ಯಕ್ತಿತ್ವ ಗುಣಲಕ್ಷಣಗಳ ಬಗ್ಗೆ ಇಲ್ಲಿ ಮಾಹಿತಿಗಳನ್ನು ನೀಡುತ್ತಿದ್ದೇವೆ. ಚಾಣಕ್ಯ ನೀತಿಯನ್ನು ಓದುವ ಮತ್ತು ಅದನ್ನು ಅರ್ಥವನ್ನು ಅರ್ಥ ಮಾಡಿಕೊಳ್ಳುವ ವ್ಯಕ್ತಿಯು ಜೀವನದ ಯಾವುದೇ ಪರಿಸ್ಥಿತಿಯನ್ನು ನಿಭಾಯಿಸುವ ಸಾಮರ್ಥ್ಯವನ್ನು ಹೊಂದಿದ್ದಾನೆ ಎಂದು ನಂಬಲಾಗ್ತಿದೆ. ಅವನು ಜೀವನದಲ್ಲಿ ಎಂತಹ ಪರಿಸ್ಥಿತಿಯನ್ನು ಬಹಳ ಧೈರ್ಯದಿಂದ ಎದುರಿಸಬಹುದು. ಆಚಾರ್ಯ ಚಾಣಕ್ಯನನ್ನು ತನ್ನ ನೀತಿಶಾಸ್ತ್ರದಲ್ಲಿ ಕೆಲವು ನೀತಿಯನ್ನು ಉಲ್ಲಂಘಿಸಿದ್ದಾನೆ. ಇದನ್ನು ಜೀವನದಲ್ಲಿ ಜಾರಿಗೆ ತಂದುಕೊಟ್ಟಿದ್ದಾರೆ. ಮನೆಯಲ್ಲಿ ಹೊಸ ರೀತಿಯ ಆರ್ಥಿಕ ಸಂಪನ್ಮೂಲ ದೃಷ್ಟಿಯಾಗ್ತಿದೆ ಮತ್ತು ಹಣವು ತನಗಾಗಿಯೇ ನಿಮ್ಮ ಬಳಿಗೆ ಬರಲು ಪ್ರಾರಂಭಿಸುತ್ತದೆ. ಇದರಿಂದಾಗಿ ಒಬ್ಬ ವ್ಯಕ್ತಿಯ ಶ್ರೀಮಂತನಾಗಲು ಸಹಾಯ ಮಾಡುವ ಆಚಾರ್ಯ ಚಾಣಕ್ಯನ ನೀತಿಗಳ ಬಗ್ಗೆ ಪಂಡಿತ್ ರಾಮಕಾಂತ್ ಮಿಶ್ರಾ ಅವರಿಂದ ಒಂದಷ್ಟು ಮಾಹಿತಿಗಳನ್ನು ತಿಳಿದುಕೊಳ್ಳೋಣ. ಆಚಾರ್ಯ ಚಾಣಕ್ಯನು ಹೇಳುವಂತೆ ಒಬ್ಬ ವ್ಯಕ್ತಿಯ ಜೀವನದಲ್ಲಿ ಯಾವುದೇ ಪರಿಸ್ಥಿತಿ ಉದ್ಭವಿಸಿದ್ರೂ ಅದು ಸಂಪತ್ತು ಅಥವಾ ಬಡವನಾಗಿರಲಿ, ಮೊದಲ ಕಾರಣ ಅವನ ಕರ್ಮ. ಕಷ್ಟಪಟ್ಟು ದುಡಿದ ಜನರು ಅಭಿವೃದ್ಧಿ ಹೊಂದಲು ಸಾಧ್ಯವಿಲ್ಲ ಮತ್ತು ಅವರು ಯಾವಾಗಲೂ ಹಣದ ಕೊರತೆಯ ಜೀವನವನ್ನು ನಡೆಸ್ತಾರೆ. ಅಂಥದೇ ವ್ಯಕ್ತಿಗಳು ತನ್ನ ಜೀವನದಲ್ಲಿ ಪ್ರಗತಿ ಸಾಧಿಸಲು ಮತ್ತು ಅಭಿವೃದ್ಧಿ ಹೊಂದಲು ಸಾಧ್ಯವಾಗಲ್ಲ. ಇದರಿಂದಾಗಿ ನಿಮ್ಮ ಕರ್ಮಗಳನ್ನು ಸರಿಪಡಿಸಲು ಮತ್ತು ನಿಮ್ಮನ್ನು ಪ್ರಗತಿಯ ಹಾದಿಯಲ್ಲಿ ಕರೆದೊಯ್ಯುವ ಕಾರ್ಯವನ್ನು ಮಾಡಿ. ಚಾಣಕ್ಯ ನೀತಿಶಾಸ್ತ್ರದ ಪ್ರಕಾರ ದಾನದ ಅಭ್ಯಾಸವಿರುವ ಜನರಿಗೆ ಎಂದಿಗೂ ಹಣದ ಕೊರತೆ. ಹೀಗಾಗಿ ತನ್ನದೇ ಆಜ್ಞೆಯನ್ನು ಹೊಂದಿರುವವರು ಯಾವಾಗಲೂ ದೇವರ ಆಶೀರ್ವಾದವನ್ನು ಹೊಂದಿರ್ತಾರೆ. ಇದು ಜೀವನದಲ್ಲಿ ಮುಂದೆ ಸಾಗಲು ಅವರಿಗೆ ಸಹಾಯ ಮಾಡ್ತದೆ. ಒಂದೇ ಸಮಯದಲ್ಲಿ ಲಕ್ಷ್ಮೀ ದೇವಿಯು ಅಂತಹ ಜನರ ಬಗ್ಗೆ ಯಾವಾಗಲೂ ಸಂತೋಷವಾಗಿರ್ತಾಳೆ. ಇದು ಹಣದ ಮೂಲವನ್ನು ಹೆಚ್ಚಿಸ್ತದೆ.
ಚಾಣಕ್ಯನ ನೀತಿಯ ಪ್ರಕಾರ ಹಣದ ವ್ಯರ್ಥವಾಗುವ ಮನೆಯಲ್ಲಿ ಯಾವಾಗಲೂ ಹಣದ ಸಮಸ್ಯೆಗಳು ಇರ್ತದೆ. ಆದ್ರೆ ಅಲ್ಲಿ ವ್ಯರ್ಥವಾಗುವುದಿಲ್ಲ, ಗೌರವಿಸಲಾಗುತ್ತದೆ. ಅಲ್ಲಿ ಲಕ್ಷ್ಮೀ ದೇವಿ ಯಾವಾಗಲೂ ವಾಸಿಸುತ್ತಾಳೆ ಮತ್ತು ಹಣ ಬರುವುದನ್ನು ಯಾರಿಂದಲೂ ತಡೆಯಲಾಗುವುದಿಲ್ಲ. ಯಾಕೆಂದ್ರೆ ತಮ್ಮ ಸಂಸ್ಕೃತಿಯಲ್ಲಿ ಆಹಾರವನ್ನು ದೇವರಿಗೆ ಸಮಾನವೆಂದು ಪರಿಗಣಿಸಲಾಗಿದೆ. ಇದರಿಂದಾಗಿ ನೀವು ಶ್ರೀಮಂತರಾಗಲು ಬಯಸಿದರೆ ಮೊದಲದಾಗಿ ನಿಮ್ಮ ಮನೆಯಲ್ಲಿ ಆಹಾರ ವ್ಯರ್ಥ ಮಾಡುವುದು ತಪ್ಪು. ಚಾಣಕ್ಯ ಮತ್ತು ನೀತಿಯ ಪ್ರಕಾರ ಅತಿಥಿಯನ್ನು ಗೌರವದಿಂದ ಕಾಣುವ ಮನೆಯಲ್ಲಿ ಎಂದಿಗೂ ಹಣದ ಕೊರತೆ ಇಲ್ಲ ಮತ್ತು ಅಂತಹ ಮನೆಯಲ್ಲಿ ಯಾವಾಗಲೂ ಸಮೃದ್ಧಿ ಇರುತ್ತದೆ. ಏಕೆಂದರೆ ಮನೆಗೆ ಬರುವ ಅತಿಥಿಗಳು ದೇವರೆಂದು ಪರಿಗಣಿಸಲಾಗುತ್ತದೆ. ಅದರಿಂದಾಗಿ ಯಾರನ್ನಾದರೂ ನಿಮ್ಮ ಮನೆಗೆ ಬಂದಾಗ ಯಾವಾಗಲೂ ಅವರನ್ನು ಗೌರವಿಸಿ ಮತ್ತು ನಿಮ್ಮದೇ ಆದ ರೀತಿಯಲ್ಲಿ ಅವರನ್ನು ಸ್ವಾಗತಿಸಿ. ಇದು ಲಕ್ಷ್ಮೀ ದೇವಿಯನ್ನು ಮೆಚ್ಚಿಸುತ್ತದೆ ಮತ್ತು ನಿಮಗೂ ನಿಮ್ಮ ಜೀವನದಲ್ಲಿ ಹಣದ ಕೊರತೆ ಇರುವುದಿಲ್ಲ.